ಮಂಗಳೂರಿನ ಭಿನ್ನ ಸಾಮರ್ಥ್ಯದ ಮಕ್ಕಳ ವಸತಿಯುತ ಶಾಲೆ ಮತ್ತು ತರಬೇತಿ ಸಂಸ್ಥೆ ಶಕ್ತಿನಗರ ಸಾನ್ನಿಧ್ಯದಲ್ಲಿ ಗಾಂಧಿ ಜಯಂತಿ ಮತ್ತು ಶಿಕ್ಷಕರ ಹೆತ್ತವರ ಸಭೆ ನಡೆಯಿತು. ಕ್ರಾಫ್ಟಿಸಮ್ ಫೌಂಡೇಶನ್ mangalore ಇದರ ನಿರ್ದೇಶಕ ಕುಮಾರಸ್ವಾಮಿ ಇವರು ಗ್ರೀನ್ ಸ್ಕಿಲ್ಲಿಂಗ್ ಪ್ರಾಜೆಕ್ಟ್ ಅನ್ನು ಉದ್ಘಾಟಿಸಿದ್ದಾರೆ. ಸಾನ್ನಿಧ್ಯ ವಿದ್ಯಾರ್ಥಿಗಳಿಂದ ಸ್ವಾಗತ ನೃತ್ಯ ಮತ್ತು ಭಸ್ಮಾಸುರ ಮೋಹಿನಿ ಯಕ್ಷಗಾನ ಪ್ರದರ್ಶನಗೊಂಡಿತು. ಬಳಿಕ ಆಡಳಿತ ಅಧಿಕಾರಿ ಡಾಕ್ಟರ್ ವಸಂತ ಶೆಟ್ಟಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದ್ರು. ಗಣಕತಂತ್ರ ತರಬೇತಿದಾರೆ ದೀಪ್ತಿ ಅಮೀನ್ ಮಧ್ಯವಾರ್ಷಿಕ ವರದಿಯನ್ನ ವಾಚಿಸಿದ್ದಾರೆ.
ನನ್ನ ಪ್ರಕಾರ ಇಲ್ಲಿರುವ ಪೋಷಕರು ಹಾಗೂ ಟೀಚರ್ಸ್ನವರು, ಸ್ಪೆಷಲಿ ಟೀಚರ್ಸ್ನವರು, ಅವ್ರು ಘೋಷ್ ತುಂಬ ಚೆನ್ನಾಗಿ ಹೇಳಿದರು, ಟೀಚರ್ನವರು ಇಲ್ಲಿ ಮಕ್ಕಳನ್ನು ತಾಯಿ ತಂದೆ ಹಾಗೆ ನೋಡ್ಕೊಳ್ತಾರೆ ಅಂತ. ಸೊ ಅವರು ಮಾಡುವ ಆ ಕೆಲಸದ ಮುಂದೆ ನಮ್ಮ ಕೆಲಸ ಏನೂ ಅಲ್ಲ. ಆದ್ರಿಂದ ಆ ಶಾಲ್ ಹೋಗ್ಬೇಕಾದ್ರೆ ಇಲ್ಲಿ ಎಲ್ಲ ಪೋಷಕರಿಗೂ ಹಾಗೂ ಟೀಚರ್ಸ್ನವರಿಗೆ ಹೊದಿಸ್ಬೇಕು ಅಂತ ಹೇಳಿ ಆ ಒಂದು ಮರ್ಯಾದಕ್ಕೆ ನಾನು ಮತ್ ಅದನ್ನು ನಾನು ಹೊದಿಸ್ಲಿಲ್ಲ. ಯಾಕಂದ್ರೆ ಅದು ಈ ಶಾಲೆ ನನಗೇನು ಇವತ್ತು ನಾನು ಬಂದದಲ್ಲ, ಹೊಸತಲ್ಲ. ಸ್ಟಾರ್ಟಿಂಗಲ್ಲೇ ವಸಂತ್ ಕುಮಾರ್ನವರು ಅವರ ಮನೆಯಲ್ಲಿ ಮಾಡಿದಾಗ ಅಲ್ಲಿಂದ ನನ್ನ ಸಂಬಂಧ ಈ ಶಾಲೆಯ ಜೊತೆ ಬೆಳೀತಾ ಇದೆ.